To you. Happy birthday to you. Happy birthday to you, Abhi.
Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಅಭಿ ಬರ್ತಡೇ ಇದೆ. ಅಭಿ ಬರ್ತಡೇ ಮಾಡೋಣ. ಯಾವ ರೀತಿ ಅಭಿ ಬರ್ತಡೇ ಆಗುತ್ತೆ ಮತ್ತು ನಾವು ಯಾವ ರೀತಿ ಆಚರಣೆ ಮಾಡ್ತೀವಿ ನಮ್ಮ ಹಳ್ಳಿ ಸೈಡಲ್ಲಿ, ನಮ್ಮ ಊರ ಕಡೆ ಮಾಡಿರುವಂಥ ಬರ್ತಡೇ ಜಮೀನಲ್ಲಿ ಅಭಿ ಸ್ವಂತ ಮನೆಯಲ್ಲೇ ಮಾಡಿರೋದು. ಕೆಲವೊಬ್ಬರಿಗೆ ಅಭಿ ಪರಿಚಯ ಇದ್ದಾನೆ, ಕೆಲವೊಬ್ಬರಿಗೆ ಅಭಿ ಪರಿಚಯ ಇಲ್ಲ. ಅವನದು ಕೂಡ ಒಂದು ಯೂಟ್ಯೂಬ್ ಇದೆ, ಅಭಿ ಅನಿಲ್ ತೀರ್ಗೆ ಅಂತ, ಸಾರಿ, ಅಭಿ ಅನಿಲ್ ಜೈನ್ ಅಂತ. ಅವನಿಗೆ ಕೂಡ ಸಪೋರ್ಟ್ ಮಾಡಿರಿ. ಅವನ ಬರ್ತಡೇ ಮಾಡ್ತಾ ಇರೋದು ಇವತ್ತು. ನಾವು ಹಳ್ಳಿ ಕಡೆ ನೋಡ್ರಿ, ಯಾವ ರೀತಿ ಪದ್ಧತಿಯಲ್ಲಿ ನಾವು ಬರ್ತಡೇ ಮಾಡ್ತೀವಂತ. ಹಳ್ಳಿ ಪದ್ಧತಿ ಹಳ್ಳಿ ಕಡೆ ಯಾರೂ ಬಿಟ್ಟಿಲ್ಲ. ಸಿಟಿಯಲ್ಲಿ ಬಿಟ್ಟಾರ, ಆದರೆ ಹಳ್ಳಿಯಲ್ಲಿ ಬಿಟ್ಟಿಲ್ಲ. ಫಸ್ಟ್ ಹುಟ್ಟಿದ ಹಬ್ಬದ ದಿವಸ ಅವ್ರಿಗೆ ಆರತಿ ಮಾಡಬೇಕು, ಕುಂಕುಮ ಇಡಬೇಕು, ಹಿರಿಯರಿಂದ ಆಶೀರ್ವಾದ ತಗೋಬೇಕು. ಅದು ಭಾಳ ಮುಖ್ಯ ಇರ್ತಾರೆ ಈ ಸದ ಹುಟ್ಟಿದ ದಿವಸದ. ಅದೇ ಪದ್ಧತಿಯಲ್ಲೇ ನಾವು ಇವಾಗ ಅಭಿ ಬರ್ತಡೇನ ಮಾಡ್ತಿದ್ದೀವಿ. ಅಭಿ ಫಸ್ಟ್ ಟೈಮ್ ಕೇಕ್ ಕಟ್ ಮಾಡಾಕತ್ತಾನ. ಅವನು 10ನೇ ಪಾಸ್ ಆದಾಗ ನಾನೊಂದು ಕೇಕ್ ಕಟ್ ಮಾಡಿಸಿದ್ದೆ. ಅದ್ರ ಮೇಲೆ ಇವತ್ತು ಅವನು ಕೇಕ್ ಕಟ್ ಮಾಡಾಕತ್ತಾನ. ತುಂಬ ಖುಷಿ ಐತಿ ಎಲ್ಲರಿಗೂ ಕೂಡ. ಯಾಕಂದ್ರೆ ಫಸ್ಟ್ ಅವನಿಗೆ ಭಾಳ ಖುಷಿ ಅದ. ಆದ್ರೆ ಅವ್ನು ಒಟ್ಟ ತೋರಿಸ್ಕೊಳಲ್ಲ, ಒಂಥರ ಸೈಲೆಂಟ್ ಮನುಷ್ಯ. ನೋಡ್ಕೊಂಬರ್ರಿ ಅಭಿ ಬರ್ತಡೇ ಯಾವ ರೀತಿ ಆಗ್ತದಂತ, ಎಷ್ಟು ಖುಷಿಯಾಗಿ ಮಾಡ್ತಾರಂತ. ಸಣ್ಣ ವಿಡಿಯೋ ಇದೊಂದು ಅಭಿ ಖುಷಿಗೋಸ್ಕರ ಒಂದು ಹಾಕಿದ್ದೀನಿ. ಹಾಗೆ ಮತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ನಮ್ಮ ಊರಾಗ ಹೆಂಗೆ ನಾವು ಬರ್ತಡೇನ ಮಾಡ್ತೀವಿ ಅಂತ ನಾನು ನಿಮಗಿಲ್ಲಿ ತೋರಿಸಿದ್ದೀನಿ, ನೋಡ್ಕೊಂಬರ್ರಿ.
ಏ ಏ, ಏನ್ ಮಾಡ್ಕತ್ತಿದ್ರಿ? ಕಮ್ಮಿ.
ಏನೇನ?
Photo, photo please, photo please, photo please.
ಬಿಡಲ್ಲ. ರಾತ್ರಿ ಅಲ್ಲ, ನಾಳೆ ಓಪನ್ ಆಗ್ತದ.
ಓಪನ್ ಆಯ್ತು.
ನೋಡಿಲಿ.
ಇಲ್ಲಿ ಬಿಡ, ಮೊಬೈಲ್ ಮೊಬೈಲ್ ಟ್ರಾನ್ಸ್ಫರ್ ಮಾಡಕ್ ಬರ್ತದ.
ಇದೊಂದು.
ಹೇಳು.
Happy birthday to you. Happy birthday to you. Happy birthday to you, Abhi.
Cut ಮಾಡು ಪಾಟ್ನೆ.
Birthday to
cut ಮಾಡಿ. ಹ್ಞೂ, ಹೋಗ್ ನೋಡು. ಚಪ್ಪಲ್ ಹೊಡ್ರು, ಚಪ್ಪಲ್ ಹೊಡ್ರು. ಕೈ ಕಟ್ಕೊಂಡು ತಗೊಂಡು ಹಾಗೆ ವೇಸ್ಟ್.
ಇಲ್ರಿ, ಅದು ಬರ್ಲಿಕ್ಕೆ ಕೈಗೆ.
ನೀವು ಹೋರಿ, ಕೇಕ್ ತಿನ್ಸುವಾರೆ.
ಆ ಕಡೆ ಮಾಡಲ್ಲ.
ಹಾಯ್, ಅದಾರೆ.
ಅವಲ್ಲ, ಅವ್ರೇ.
ಆಯಿ ತಿನ್ನಿಸ್ಬೇಕು ಮನ್ಯಾಗ. ಫೋಟೋ ತೆಗಿಸಿದಾರ, ಫೋಟೋ ಬಂದಿಲ್ಲ. ವಿಡಿಯೋ ಸಾಕು ಮಾಡ್ಲಿನ.
ನಾನು ಅಭಿನಂದ ಫೋನಿಂದ ಸಿದ್ಧಾರ್ಥ ಫೋನ್.
ನೋಡಿದ್ರಲ್ಲ, ಅಭಿ ಬರ್ತಡೇ ತುಂಬ ಸಿಂಪಲ್ಲಾಗಿ, ಆದರೆ ಎಲ್ಲರಿಗೂ ತುಂಬ ಖುಷಿ ಐತಿ. ಯಾಕಂದ್ರೆ ತುಂಬ ಬಡತನ ಕುಟುಂಬ, ಹಾಗಾಗಿ ಏನು ಮಾಡ್ತೀವೋ ಅದು ತುಂಬ ಖುಷಿಯಿಂದ ಆಚರಣೆ ಮಾಡ್ತೀವಿ. ಹಾಗಾಗಿ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಅಭಿಗೆ ಎಲ್ಲರೂ ಆಶೀರ್ವಾದ ಮಾಡಿ. ಇದು ಅವರ ಅಭಿ ತಾಯಿ ತಂದೆ, ನೋಡ್ತಾ ಇರ್ಬೇಕು ನೀವು. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಯಾವಾಗಲೂ ನಿಮ್ಮ ಸಪೋರ್ಟು ಸಹಕಾರ ಯಾವಾಗಲೂ ಹೀಗೆ ಇರಲಿ. ನೋಡಿ, ಇವರು ಅಭಿ ಅಜ್ಜಿ.